ಸುರೇಶ್ ಮೂಲತಃ ಉತ್ತರ ಕರ್ನಾಟಕದವನು. ಚಿನ್ನ ಹಾಕಕ್ಕೆ ನಾನು ಚಾಲೆಂಜ್ ಮಾಡಿದ್ದು ಒಂದು ವ್ಯಕ್ತಿಗೆ. ಇವತ್ತು ಕೋಟಿಗಟ್ಟಲೆ ಚಿನ್ನ ಹಾಕ್ತೀನಿ. ಹೊರಗಡೆ ಇರೋಂಥ ಸಾವಿರಾರು ಜನಗಳ ಮಧ್ಯೆ ನಾನು ಫೈಟ್ ಮಾಡಿ ನಾನು ಗೆದ್ದಿದ್ದೀನಿ. ಒಳಗಡೆ ನಾನು ಯಾಕೆ ಗೆಲ್ಲಕ್ಕಾಗಲ್ಲ? ನಾನು ಬಿಗ್ ಬಾಸ್ ಹೋಗಿ ಗೆಲ್ಲಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ.
ಎರಡು ಕೋಟಿ ಬೆಲೆ ಬಾಳೋ ಬಂಗಾರ ಧರಿಸಿರೋ ಚಿನ್ನದ ಸರದಾರ. ನೀವು ನಿರ್ಧರಿಸಿದ ಈ ಅಭ್ಯರ್ಥಿ.
ಸುರೇಶ್ ಮೂಲತಃ ಉತ್ತರ ಕರ್ನಾಟಕದವನು. ಚಿನ್ನ ಹಾಕಕ್ಕೆ ನಾನು ಚಾಲೆಂಜ್ ಮಾಡಿದ್ದು ಒಂದು ವ್ಯಕ್ತಿಗೆ. ಇವತ್ತು ಕೋಟಿಗಟ್ಟಲೆ ಚಿನ್ನ ಹಾಕ್ತೀನಿ. ಹೊರಗಡೆ ಇರೋಂಥ ಸಾವಿರಾರು ಜನಗಳ ಮಧ್ಯೆ ನಾನು ಫೈಟ್ ಮಾಡಿ ನಾನು ಗೆದ್ದಿದ್ದೀನಿ. ಒಳಗಡೆ ನಾನು ಯಾಕೆ ಗೆಲ್ಲಕ್ಕಾಗಲ್ಲ? ನಾನು ಬಿಗ್ ಬಾಸ್ ಹೋಗಿ ಗೆಲ್ಲಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ.
ಎರಡು ಕೋಟಿ ಬೆಲೆ ಬಾಳೋ ಬಂಗಾರ ಧರಿಸಿರೋ ಚಿನ್ನದ ಸರದಾರ. ನೀವು ನಿರ್ಧರಿಸಿದ ಈ ಅಭ್ಯರ್ಥಿ.
ಸುರೇಶ್ ಮೂಲತಃ ಉತ್ತರ ಕರ್ನಾಟಕದವನು. ಚಿನ್ನ ಹಾಕಕ್ಕೆ ನಾನು ಚಾಲೆಂಜ್ ಮಾಡಿದ್ದು ಒಂದು ವ್ಯಕ್ತಿಗೆ. ಇವತ್ತು ಕೋಟಿಗಟ್ಟಲೆ ಚಿನ್ನ ಹಾಕ್ತೀನಿ. ಹೊರಗಡೆ ಇರೋಂಥ ಸಾವಿರಾರು ಜನಗಳ ಮಧ್ಯೆ ನಾನು ಫೈಟ್ ಮಾಡಿ ನಾನು ಗೆದ್ದಿದ್ದೀನಿ. ಒಳಗಡೆ ನಾನು ಯಾಕೆ ಗೆಲ್ಲಕ್ಕಾಗಲ್ಲ? ನಾನು ಬಿಗ್ ಬಾಸ್ ಹೋಗಿ ಗೆಲ್ಲಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ.
ಎರಡು ಕೋಟಿ ಬೆಲೆ ಬಾಳೋ ಬಂಗಾರ ಧರಿಸಿರೋ ಚಿನ್ನದ ಸರದಾರ. ನೀವು ನಿರ್ಧರಿಸಿದ ಈ ಅಭ್ಯರ್ಥಿ.
ಸುರೇಶ್ ಮೂಲತಃ ಉತ್ತರ ಕರ್ನಾಟಕದವನು. ಚಿನ್ನ ಹಾಕಕ್ಕೆ ನಾನು ಚಾಲೆಂಜ್ ಮಾಡಿದ್ದು ಒಂದು ವ್ಯಕ್ತಿಗೆ. ಇವತ್ತು ಕೋಟಿಗಟ್ಟಲೆ ಚಿನ್ನ ಹಾಕ್ತೀನಿ. ಹೊರಗಡೆ ಇರೋಂಥ ಸಾವಿರಾರು ಜನಗಳ ಮಧ್ಯೆ ನಾನು ಫೈಟ್ ಮಾಡಿ ನಾನು ಗೆದ್ದಿದ್ದೀನಿ. ಒಳಗಡೆ ನಾನು ಯಾಕೆ ಗೆಲ್ಲಕ್ಕಾಗಲ್ಲ? ನಾನು ಬಿಗ್ ಬಾಸ್ ಹೋಗಿ ಗೆಲ್ಲಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ.
ಎರಡು ಕೋಟಿ ಬೆಲೆ ಬಾಳೋ ಬಂಗಾರ ಧರಿಸಿರೋ ಚಿನ್ನದ ಸರದಾರ. ನೀವು ನಿರ್ಧರಿಸಿದ ಈ ಅಭ್ಯರ್ಥಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.